Info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಕೆಸೆಟ್ನವರು ಈ ಬಾರಿಯಿಂದ ಈ ಸರ್ಟಿಫಿಕೇಟನ್ನು ತಮಗೆ ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಅಂದರೆ ಯಾರು ಪಾಸ್ ಆಗ್ತಾರಲ್ಲ ಕೆಸೆಟ್, ಅವರು ಈ ಸರ್ಟಿಫಿಕೇಟನ್ನು ಪಡಿತಾರೆ. ಅಂದರೆ ಡಿಜಿಟಲ್ ಸರ್ಟಿಫಿಕೇಟನ್ನು ಅವರು ಕೊಡ್ತಾ ಬರ್ತಾರೆ. ಆ್ಯಸ್ ಎ ನೆಟ್ಟು ಮತ್ತು ನೀವು ಟಿ ಇ ಟಿಯಲ್ಲಿ, ಕರ್ನಾಟಕ ಟಿ ಇ ಟಿ ಮತ್ತು ನೆಟ್ಟಲ್ಲಿ ಯಾವ ರೀತಿಯಾಗಿ ಡಿಜಿಟಲ್ ಸರ್ಟಿಫಿಕೇಟ್ ಹೋಗಿ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬೇಕು, ಅದೇ ರೀತಿಯಾಗಿ ಆ ಫೆಸಿಲಿಟಿಯನ್ನು ಕೆ ಸೆಟ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ತನ್ನ ಒಂದು ಇಂಟರ್ವ್ಯೂದಲ್ಲಿ ರಮ್ಯಾ ಅವರು ಇಂಟರ್ವ್ಯೂ ಮಾಡಿದಾಗ ಅವರು ಇಂಟರ್ವ್ಯೂದಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನಲ್ಲಿ ಹೇಳ್ತಾ ಬರ್ತಾರೆ. ಆ, ಅದರಲ್ಲಿ ಮೊದಲನೇದಾಗಿ, ಮೊದಲೆಲ್ಲ ಕೆ ಇ ಎ ಆಫೀಸಿಗೆ ನೀವು ಡಾಕ್ಯುಮೆಂಟನ್ನು ಕಳಿಸಿ ನಂತರದಲ್ಲಿ ಸರ್ಟಿಫಿಕೇಟ್ ಪಡಿಬೇಕಾಗಿತ್ತು ಅಂದರೆ ಸುಮಾರು ಡಿಲೇ ಆಗುತ್ತೆ. ಒಂದು ಏಳು ಏಳರಿಂದ ಎಂಟು ತಿಂಗಳ ಟೈಮ್ ಆಗುತ್ತೆ. ಅದನ್ನು ಅವಾಯ್ಡ್ ಮಾಡೋ ಸಲುವಾಗಿ ಅವ್ರು ಏನು ಮಾಡ್ತಾರೆ, ಈ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಈ ವರ್ಷ ಅವಕಾಶವನ್ನು ಕೊಡ್ತೀವಿ ಅಂತೇಳಿ ಅವರು ಹೇಳಿದ್ದಾರೆ ಮತ್ತು ಈ ವರ್ಷದಿಂದ ಪ್ರಾರಂಭ ಆಗುತ್ತೆ. ಇದು ಒಂದೇ ಇದು. ಇನ್ನು ಎರಡನೇದು ಏನು ಹೇಳ್ತಾ ಬರ್ತಾರೆ ಅಂದರೆ, ಫೇಕ್ ಸರ್ಟಿಫಿಕೇಟ್ ಬಗ್ಗೆ ಹೇಳ್ತಾ ಬರ್ತಾರೆ. ಫೇಕ್ ಸರ್ಟಿಫಿಕೇಟ್ ಅಂದರೆ ಡೂಪ್ಲಿಕೇಟ್ ಮಾಡುವಂಥ ಚಾನ್ಸ್ ಇರುತ್ತೆ. ಓಕೆ, ಅದೇ ನಂಬರನ್ನು ತೊಗೊಂಡು ಡೂಪ್ಲಿಕೇಟ್ ಮಾಡುವಂಥ ಚಾನ್ಸ್ ಇರುತ್ತೆ. ಇದರಿಂದ ಏನಾಗುತ್ತೆ, ಆ, ಮುಂದೆ ಪ್ರಾಬ್ಲಮ್ ಸಹಿತ ಆಗುವಂಥ ಚಾನ್ಸ್ ಇರುತ್ತೆ. ಹೀಗಾಗಿ ಅವ್ರು ಏನು ಮಾಡ್ತಾರೆ, ಈ ಫೇಕ್ ಸರ್ಟಿಫಿಕೇಟ್ಗಳನ್ನು ಅವಾಯ್ಡ್ ಮಾಡೋ ಸಲುವಾಗಿ ಅವ್ರೇನು ಮಾಡ್ತಾರಂತೆ, ಈ ಸರ್ಟಿಫಿಕೇಟ್ಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಮತ್ತು ಇವರು ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ಹೇಳಿಬಿಟ್ಟಿದ್ದಾರೆ ನೋಡ್ರಿ, "We have decided to issue e certificate instead of physical certificate." ಅದನ್ನು ನೀವೇನು ಮಾಡಬೇಕು, ಲಾಗಿನ್ I D ಏನಿರ್ತದೆ, ಯೂಸರ್ ನೇಮ್ ಪಾಸ್ವರ್ಡ್ ಇದೆ, ಆ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕ್ಕೊಂಡು ನಾವೇನು ಮಾಡ್ಬೋದಾಗಿದೆ, ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಮತ್ತು ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ಸರ್ಟಿಫಿಕೇಟ್ ಬಗ್ಗೆ ಇನ್ನೊಂದು ಮಹತ್ವದ ಅಂಶ ಅಂತಂದರೆ, ಪ್ರೈವೇಟ್ ಮತ್ತು ಕಾರ್ಪೊರೇಟ್ ಕಂಪ್ನೀಸ್ಗಳು ಏನು ಮಾಡ್ತಾರೆ ಅಂತಂದರೆ, ಈ ಸರ್ಟಿಫಿಕೇಟ್ ಅಂದರೆ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಚಾನ್ಸ್ ಇರ್ತದೆ. ಹೀಗಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಈಸಿ ಆಗುತ್ತೆ. ಈಗ ನೀವು ಎಲ್ಲಾದರೂ ಪ್ರೈವೇಟ್ ಕಾಲೇಜ್ಗಳಲ್ಲಿ ಅಥವಾ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಅರ್ಜಿ ಹಾಕಿದಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಂದು ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಇದನ್ನೇನಾದರೂ ಏನಾದರೂ ನಾವು ಸರ್ಟಿಫಿಕೇಟನ್ನು ಕೊಟ್ಟರೆ ಆ ಸರ್ಟಿಫಿಕೇಟನ್ನು ಆ ಅಥಾರಿಟಿಗೆ ಕಳಿಸ್ಬೇಕಾಗುತ್ತೆ. ಹಿಂದೆ ಯಾರು ಕೆ ಸೆಟ್ ಪಾಸ್ ಆಗಿದ್ದಾರೋ ಅವರು ಸರ್ಟಿಫಿಕೇಟನ್ನು ಕೊಟ್ಟರೆ ಅದು ಮೈಸೂರು ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಕಳಿಸ್ಬೇಕು. ಮೈಸೂರು ಯೂನಿವರ್ಸಿಟಿಯಿಂದ ಮತ್ತದು ಒರಿಜಿನಲ್ ಅಂತೇಳಿ ಲೆಟರ್ ಬರಬೇಕು. ಈ ಪ್ರೊಸೆಸ್ಸಿಗೆ ಸುಮಾರು ಎರಡು ಮೂರು ತಿಂಗಳುಗಳಾಗುತ್ತೆ. ಆದರೆ ಈ ಡಿಜಿಟಲ್ ಸರ್ಟಿಫಿಕೇಟ್ ಬರೋದ್ರಿಂದ ಏನಾಗುತ್ತೆ ಅಂತಾರೆ, ಇದನ್ನು ನಾವು ಒಂದು ಐದು ನಿಮಿಷದಲ್ಲಿ ನಾವೇನು ಮಾಡ್ಬೋದು, ವೆರಿಫೈ ಮಾಡ್ಬೋದು. ಹೀಗಾಗಿ ಇದನ್ನು ನಾವು ಬಳಸ್ತಾ ಇದ್ದೀವಿ ಅಂತ ಹೇಳ್ತಾ ಬರ್ತಾರೆ. ಹೀಗಾಗಿ ಮತ್ತು ಇವ್ರು ಇನ್ನೊಂದು ಏನು ಏನು ಹೇಳ್ತಾರೆ ಅಂತಂದರೆ, ಯುನಿಕ್ ಕೋಡನ್ನು ಬಳಸ್ತೀವಿ ಅಂತ ಕೊಟ್ಟಿದ್ದಾರೆ. ಓಕೆ, ಯುನಿಕ್ ಕೋಡ್ ಸಿಸ್ಟಮನ್ನು ತಂದಿದ್ದೀವಿ. ಆ ಸರ್ಟಿಫಿಕೇಟ್ ಯುನಿಕ್ ಕೋಡ್ ಯಾವ ರೀತಿಯಾಗಿ ಆಧಾರ್ ಆಧಾರ್ ನಂಬರ್ ಇತ್ತಂತ, ಅದೇ ರೀತಿಯಾಗಿ ಯುನಿಕ್ ಕೋಡನ್ನು ಕೊಡ್ತೀವಿ. ಅದನ್ನು ಕಾಪಿ ಮಾಡಿಕೊಂಡು ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನೂ ಸಹಿತ ಅವರು ಯುನಿಕ್ ಕೋಡ್ ಕೊಡೋದ್ರಿಂದ ಆನ್ಲೈನ್ ವೆರಿಫಿಕೇಷನ್ ಎಂಪ್ಲಾಯ್ಮೆಂಟ್ ಸಿಸ್ಟಮ್ಗೆ ಸಹಿತ ಸಹಾಯ ಆಗುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟು ಇವರು ಹೇಳೋದೇನು ಅಂತಂದರೆ, ಲಾಸ್ಟಾಗಿ ಈ ವರ್ಷ ಏನಿದೆ ಅಲ್ಲ, KSET K SET exam and do not have get certificate for five to six years. ಅಂದರೆ ಇಲ್ಲಿ ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ, ಕೆಲವೊಂದು ಜನ ಫಿಸಿಕಲಿ ಅಪ್ಲೈ ಮಾಡಿದರೂ ಸಹಿತ ಸುಮಾರು ಐದಾರು ವರ್ಷ ಆದರೂ ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಕೆಸೆಟ್ ಸರ್ಟಿಫಿಕೇಟೇ ಬಂದಿಲ್ಲ ಅಂತೆ. ಓಕೆ, ಇಂಥ ಒಂದು ಅವಾಯ್ಡೇಷನ್. ಮತ್ತು ಯಾಕಂದರೆ ಫಸ್ಟ್ ಇಯರ್ದವ್ರು ಯಾರಿದ್ದಾರೆ, ಫಸ್ಟ್ ಸೆಮೆಸ್ಟರ್ದವ್ರು ಯಾರಿದ್ದಾರೆ, ಅವರು ಅರ್ಜಿ ಹಾಕಿರ್ತಾರೆ. ಅವ್ರಿಗೂ ಸಹಿತ K SET certificate, physical K SET certificate ಸಿಗಬೇಕಾಗಿತ್ತು ಅಂದರೆ ಅವರು ಪಾಸ್ ಹಾಕ್ಕೊಂಡು ಹೋಗಿ ವೆರಿಫಿಕೇಷನ್ ಮಾಡಬೇಕಾಗಿತ್ತು ಅಂದರೆ ಭಾಳಷ್ಟು ಲೇಟ್ ಆಗುತ್ತೆ. ಹೀಗಾಗಿ ಅದನ್ನು ಸಹಿತ ಅವಾಯ್ಡ್ ಮಾಡಲು ಸಲುವಾಗಿ ಈ ಒಂದು ಈ ಡಿಜಿಟಲ್ ಸರ್ಟಿಫಿಕೇಟನ್ನು ಅವರು ಸ್ಟಾರ್ಟ್ ಮಾಡಿದ್ದಾರೆ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಇದೊಂದು ಖುಷಿ ಸುದ್ದಿ. ಯಾಕಂತಂದರೆ ಕೆ ಸೆಟ್ನವರು ಡಿಜಿಟಲ್ ಸರ್ಟಿಫಿಕೇಟನ್ನು, ಈ ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ತಾ ಇದ್ದಾರೆ. ಓಕೆ, ಹೀಗಾಗಿ ರಿಸಲ್ಟ್ ಬಂದ ಒಂದು ವಾರದಲ್ಲೇ ನಮಗೆ ಆ, ನಮ್ಮ ಒಂದು ಸರ್ಟಿಫಿಕೇಟ್ ಸಿಗುವಂಥ ಚಾನ್ಸಸ್ ಇದೆ. Okay, thank you.